ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರದ ಹತ್ತನೆಯ ಸರ್ವಪ್ರತೀಕ ಸಂಧಿಯಲ್ಲಿ ತಮಗೆ ಪ್ರಶ್ನೆಗಳನ್ನು ನಾನು ಕೇಳ್ತಾ ಇದ್ದೀನಿ. ತಾವು ತಮಗೆ ಮೊದಲು ಸ್ವಾಗತ ಈ ಒಂದು ಕಾರ್ಯಕ್ರಮಕ್ಕೆ. ಭವದಿ ಸಿಲುಕಿದ ಪ್ರಶ್ನೆಗೆ ಹರಿದಾಸ ದೀಕ್ಷೆಯೇ ಉತ್ತರ. ಭವದಿ ಸಿಲುಕಿದ ಪ್ರಶ್ನೆಗೆ ಹರಿದಾಸ ದೀಕ್ಷೆಯೇ ಉತ್ತರ. ಬದರಿ ವಿಶಾಲನ ಪ್ರಶ್ನೆಗೆ ಹರಿದಾಸ ತಂಡದ ಉತ್ತರ. ನಾವು ಕೇಳುವ ಪ್ರಶ್ನೆಗೆ ನೀವು ಕೊಡುವಿರಾ ಉತ್ತರ. ನಿಮ್ಮ ಬಳಿ ಇದೆ ಉತ್ತರ. ಇದೋ ನಮ್ಮ ಪ್ರಶ್ನೆ. ಶುರು ಮಾಡೋಣ. ತಮ್ಮ ಹೆಸರು ಜೋರಾಗಿ ಹೇಳಬೇಕು.
ಆದಿಶೇಷ.
ಆದಿಶೇಷ. ಆದಿಶೇಷ ಅಂತ ತಮ್ಮ ಹೆಸರು. ನಾವು ಪ್ರಶ್ನೆಯನ್ನು ಆರಂಭ ಮಾಡೋಣ. ಹ್ಮ್ ಪದ್ಮನಾಭ ದೇವರ ನಾಭಿ ಕಮಲದಲ್ಲಿ ಬ್ರಹ್ಮದೇವರು ಯಾವ ಕಲ್ಪದಲ್ಲಿ ಜನಿಸಿದರು?
ಪಾದ್ಮಕಲ್ಪದಲ್ಲಿ.
ಹಾ ಹಾ ಜೋರಾಗಿ.
ಪಾದ್ಮಕಲ್ಪ. ಪಾದ್ಮಕಲ್ಪ.
ಪದ್ಮಕಲ್ಪದಲ್ಲಿ ಜನಿಸಿದರು. ಸರಿಯಾದ ಉತ್ತರ. ಚಪ್ಪಾಳೆ. ಇದಕ್ಕೆ ಇನ್ನೂ ಒಂದು ಹೆಸರು ಹೇಳ್ತಾರೆ, ಏನ್ ಹೇಳಿ? ವಿರಾಟಕಲ್ಪ ಅಂತ ಹೇಳ್ತಾರೆ.
ವಿರಾಟಕಲ್ಪ.
ವಿರಾಟಕಲ್ಪ ಅಂತ ಕೂಡ ಈ ಒಂದು ಇದಕ್ಕೆ ಹೇಳ್ತಾರೆ. ನೀವು ಉತ್ತರ ಸರಿಯಾಗಿದೆ, ಪ್ರಾಬ್ಲಮ್ ಇಲ್ಲ.
ಅದೇ ಅದೇ.
ಆದ್ರೆ ಅದಕ್ಕೆ ಇನ್ನೊಂದು ಹೆಸರು ವಿರಾಟಕಲ್ಪ ಅಂತ ಕೂಡ ಹೇಳ್ತಾರೆ. ಇನ್ನು ಎರಡನೇ ಪ್ರಶ್ನೆಗೆ ಬರೋಣವಾ?
ಹಾಂ,
ನಿರ್ದುಷ್ಟವಾದ ಸ್ವಚ್ಛವಾದ ತೀರ್ಥಕ್ಕೆ ಏನೆನ್ನುತ್ತಾರೆ?
ಅಮಲತೀರ್ಥ.
ಜೋರಾಗೆ.
ಅಮಲತೀರ್ಥ.
ಸರಿಯಾದ ಉತ್ತರ ಅಮಲ ತೀರ್ಥ ಅಂತ ಹೇಳಿದ್ರು, ಸರಿಯಾದ ಉತ್ತರ. ಇನ್ನು ಆ ಮೂರನೇ ಪ್ರಶ್ನೆಗೆ ಬರೋಣ. ಹ್ಮ್ ಕಳೇವರ, ಕಳೇವರ ಎಂದರೆ ಏನು?
ಸ್ಥೂಲ ದೇಹ.
ಜೋರಾಗೆ.
ಸ್ಥೂಲ ದೇಹ.
ಸ್ಥೂಲ ದೇಹ, ಸರಿಯಾದ ಉತ್ತರ. ಇನ್ನು ನಾವು ಕೊನೆ ಪ್ರಶ್ನೆಗೆ ಬರ್ತೀವಿ. ಅದಕ್ಕಿಂತ ಮೊದಲು ತಾವು ಏನ್ ಮಾಡ್ಕೊಂಡಿದ್ದೀರಿ?
ನಾನು ಹೆಚ್ ಎಲ್ ಅಲ್ಲಿ D G M H R retire ಆಗಿದ್ದೇನೆ.
ಹೆಚ್ಚು ಓಕೆ ಓಕೆ.
ಅದು ಗೊತ್ತಾಯ್ತು ನನಗೆ, ಆಮೇಲೆ ಗೊತ್ತಾಯಿತು.
ರಿಟೈರ್ ಆಗಿ ಈಗ ಏನು ಮಾಡ್ತಾ ಇದ್ದೀರಾ? ನವೇ ಡೇಸ್ ಕಾಲಹರಣ.
ಈಗ ಮನೆಯಲ್ಲಿ ರಿಟೈರ್ ಆದಮೇಲೆ ಮನೆಯಲ್ಲಿ ದೇವ್ರ ಪೂಜೆ, ನಮ್ಮ ಮನೆಯಲ್ಲಿ ಸ್ವಲ್ಪ ಪಾ ಹರಿಕಥಾಂಶ ಪಾಠ ಎಲ್ಲ ಓದ್ತಾರೆ, ಅದೆಲ್ಲನೂ ಕೇಳ್ತೀವಿ, ಅವ್ರಿಗೇನೋ ಸಹಾಯ ಮಾಡ್ತೀವಿ ಅಷ್ಟೇ.
ಹಾಂ, ದೇವ್ರ ಪೂಜೆ ಪಾಂತವರಾಗಿ ಮಾಡ್ತೀರಿ. ಹ್ಞೂ ಹ್ಞೂ ಕೇಳ್ತಾ ಇರ್ತೀರಿ. ಹ್ಞೂ ಹಾಂ, ಮತ್ತೆ ಬೇಕಾ ಇದಕ್ಕಿಂತ ಇದಕ್ಕಿಂತ ಬೇಕಾ ಅಲ್ವಾ?
ಅದು ಎಲ್ಲ ಮಾಡೋದ್ರಲ್ಲಿ ಅಷ್ಟೇ, ಅಷ್ಟು ಇನ್ನೇನಿಲ್ಲ.
ಒಬ್ರಿಗೊಬ್ರು ಅಡ್ಜಸ್ಟ್ ಮಾಡಿಕೊಂಡು.
ಸಂಜೆ ಅಲ್ಲಿ ಸುವೀಂದ್ರ ತೀರ್ಥ ಪಾಠ ಹೇಳ್ತಾರೆ.
ಹಾಂ, ಪಾಠ ಹೇಳ್ತಾರೆ.
ಇಷ್ಟು ಇತ್ತು ಆರೂವರೆಗೆ ಇತ್ತು, ಇವತ್ತು ಹೋಗೋಕ್ಕಾಗಲಿಲ್ಲ. ಭಾಗವತ ಭಾಗವತ ಹೇಳ್ತಾ ಇದ್ದಾರೆ.
ಓಕೆ ಓಕೆ.
ಅದಕ್ಕೆ ಅಲ್ಲಿ ಆ ಯಾವತ್ತು ಆಗೋ ದಿವಸನೇ ಹಾಂ ಅದೇನೇ ಅದು, ಇದು ಒಂದು ಭಾಗವತಾನೇ ಅಲ್ಲಿ ಹೇಳ್ತಾ ಇದ್ದಾರೆ.
ಹಾಂ, ಅಲ್ಲಿ ಅದನ್ನು ಮಾಡ್ತಾ ಇದ್ದೀರಲ್ಲ ಇಲ್ಲಿ ಅಲ್ವಾ? ಯಾ ಹಾಂ, ಅಲ್ಲಿ ಶ್ರವಣ ಮಾಡ್ತಿದ್ರಿ, ಇಲ್ಲಿ ಮಾಡಿಸ್ತಾ ಇದ್ದೀರಾ ಅಲ್ವಾ? ಹಾಂ, ಓಕೆ. ಕೊನೆ ಪ್ರಶ್ನೆಗೆ ಬರಲ್ಲ? ಹಾಂ, ಪರಮಾತ್ಮನ ಭೂಮ ರೂಪವು ಯಾವುದು?
ಪರಶುರಾಮ ದೇವರು.
ಪರಶುರಾಮ ದೇವರು ಅಂತ ಹೇಳಿದ್ರೆ ಸರಿಯಾದ ಉತ್ತರ.
ಆ, ತಾವು ಖಂಡಿತ ಎಲ್ಲ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಹೇಳಿ ನಮ್ಮೊಂದಿಗೆ ಈ ಒಂದು ರಥೋತ್ಸವದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದ.
ಮರೆಯೋ ಹಂಗೆ ಇಲ್ಲ.
ನಿಮಗೆ ಹಾಡು ಏನಾದರೂ ಬರ್ತಿದ್ದರೆ ಹೇಳ್ಬೋದು ದಯವಿಟ್ಟು.
ಇಲ್ಲ ಇಲ್ಲ ಏನಿಲ್ಲ, ಅಷ್ಟೇ.
ಹಾಡು ಹಾಡು ಹೇಳ್ತೀರಾ?
ನಮಗೆ ಅವ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ.
ಧನ್ಯವಾದಗಳು ಅಷ್ಟೇ. ಓಕೆ.
ಏನಿಲ್ಲ, ಅದರಲ್ಲಿ ಏನು ಬರಲ್ಲ.